Vishnu ಸಹಸ್ರನಾಮದ ಮಹಿಮೆಯನ್ನು ನಾನು ಜಗತ್ತಿಗೆ ಸಾರಬೇಕು, ನರಸಿಂಹದೇವರ ಮಹಿಮೆಯನ್ನು ಜಗತ್ತಿಗೆ ಸಾರಬೇಕು. So I decided to make a professional full fledged film. Film ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಫಿಲಮ್ ಮಾಡಬೇಕು ಅಂತ ಡಿಸಿಷನ್ ತೊಗೊಂಡೆ. ಬಾಲಿವುಡ್ ಕ್ಯಾಮ್ರಾಸ್ ತರಿಸಿದೆ, ಬಾಲಿವುಡ್ ಟೆಕ್ನಿಕಲ್ ಕ್ರೂ ಮೆಂಬರ್ಸ್ ತರಿಸಿದೆ, ಲೈಟ್ಸ್ ಎಲ್ಲ ಎಕ್ಸ್ಟ್ರಾರ್ಡಿನರಿ ಲೈಟ್ಸ್ಗಳು ಎಲ್ಲ Hollywood camera, Hollywood lights, Hollywood technical crew ತರಿಸಿ ಫ್ಲೈಟ್ ಚಾರ್ಟರ್ಡ್ ಮಾಡ್ಕೊಂಡು ಒಂದು ಚಾರ್ಟರ್ಡ್ ಫ್ಲೈಟ್ನಲ್ಲಿ ಅಷ್ಟು ಜನನೂ ತುಂಬಿಕೊಂಡು ಶೂಟಿಂಗ್ ಎಲ್ಲಿಂದ ಸ್ಟಾಪ್ ಮಾಡ್ತಾ ಹೇಳ್ದ. ಅವನು ಇಲ್ಲದೇ ಇದ್ದಾಗ ಅವನ ಮನೆಗೆ ಅವನ ಫ್ರೆಂಡು ಗ್ರಾಮಿ ಅವಾರ್ಡ್ ಬಂದರು ಬಂದು ಆ CD ಕೊಟ್ಟಿದ್ದು. ಅಲ್ಲಿಂದ ಶೂಟಿಂಗ್ ಸ್ಟಾರ್ಟ್ ಆಗಿರೋದು. ಅಲ್ಲಿಂದ ಇವನು ಅದನ್ನು ಕೇಳಿಬಿಟ್ಟು ನನ್ನ ದೇವಸ್ಥಾನಕ್ಕೆ ಇದನ್ನು ಮಾಡಿಸೇ ಮಾಡಿಸಿ ಅಂತ ಡಿಸಿಷನ್ ತೊಗೊಂಡಿದ್ದು. Then ticket ತೊಗೊಂಡಿದ್ದು ಬಾಂಬೆಗೆ, ಬಾಂಬೆಗೆ ಫ್ಲೈಟಲ್ಲಿ ಬಂದಿದ್ದು. ಬಾಂಬೆನಲ್ಲಿ ಯಾವ್ಯಾವ ಡೈರೆಕ್ಟ್ರ್ ಮನೆಗೆ ಹೋಗಿದ್ರು ಮತ್ತೆ ಶೂಟಿಂಗ್ನವ್ರು ಅಲ್ಲಿಗೆ ಬಂದು ಶೂಟ್ ಮಾಡಿದರು. ಅಲ್ಲಿಂದ May be in Bangladesh ಅಂತ ಅವನು ಹೇಳ್ಬಿಟ್ಟ ಬಾಂಬೆ ಡೈರೆಕ್ಟ್ರು. ಡಾಕಾಗೆ ಹೋಗಿದ್ದು, ಕಲ್ಕಟ್ಟಾಗೆ ಹೋಗಿದ್ದು, ಕಲ್ಕಟ್ಟಾಯಿಂದ ಮದ್ರಾಸಿಗೆ ಬಂದಿದ್ದು, ಮದ್ರಾಸಿಂದ ಬೆಂಗಳೂರಿಗೆ ಬಂದಿದ್ದು, ವಿದ್ಯಾಭೂಷಣ್ ಹತ್ರ ಶೂಟ್ ಮಾಡಿಸಿದ್ದು. ಇಷ್ಟು ಎಲ್ಲ ಶೂಟಿಂಗ್ ಆಯಿತು. ಹೋಲ್ ಥಿಂಗ್ ಶೂಟಿಂಗ್ ಮುಗೀತು. ಶೂಟಿಂಗ್ ಮುಗೀತು, ವಾಪಸ್ ಹೋದ. ಎಡಿಟಿಂಗು ಆಯಿತು. ಇಷ್ಟಕ್ಕೆ ಎಷ್ಟು ಖರ್ಚಾಗಿರುತ್ತೆ ಇಮ್ಯಾಜಿನ್. ಒಂದು ಫ್ಲೈಟ್, ಚಾರ್ಟರ್ಡ್ ಫ್ಲೈಟು, ಇಷ್ಟು ದೇಶಗಳು, ಫ್ಲೈಟೇ ಹೈರ್ ಮಾಡಿಕೊಂಡು ಇಷ್ಟು ದೇಶಗಳು, ಟೆಕ್ನಿಕಲ್ ಕ್ರೂಗಳು, ಕ್ಯಾಮ್ರಾಗಳು, ಲೈಟಿಂಗ್ಗಳು, ಆಪ್ರೇಷನ್, ಇಷ್ಟೆಲ್ಲ ದೇಶಗಳಿಗೆ ಹೋಗಿ ಎಷ್ಟು ಖರ್ಚಾಗಿದೆ. ಒಂದು ಫಿಲಮ್ ಮಾಡ್ದ. ಮಾಡಿದ ಮೇಲೆ ಆ ಪಾಟಿ ಖರ್ಚಾಗೋಯ್ತಲ್ಲ. ಒಂದು ವಿಷ್ಣು ಸಹಸ್ರನಾಮದ ಪುಸ್ತಕ ಅವ್ರು ಕೊಟ್ಟರು, ಹೇಳಿಕೊಂಡೆ. ಅದೇ ನರಸಿಂಹದೇವ್ರ ಸ್ತೋತ್ರ ಮಾಡಿಸ್ದೆ, ಮಿಲಿಯನ್ ಗಟ್ಟಲೆ ಬಂತಲ್ಲಪ್ಪ, ಏನಿದು ತಲೆ ಮೇಲೆ ಕೈ ಇಟ್ಕೊಂಬತ್ರ ಅಂತ ಅನ್ನಿಸ್ತು. ಆಮೇಲೆ ನಾನು ಆಮೇಲೆ ಅವ್ನು ಹೇಳ್ದ, ನೀವು ವಿಷ್ಣು ಸಹಸ್ರನಾಮದ ಪುಸ್ತಕವನ್ನು ಬರೆದಿದ್ದೀರಾ, ಯಾವತ್ತು ವಿಷ್ಣು ಸಹಸ್ರನಾಮ ನಂಬಿಕೊಂಡು ಯಾರು ಏನು ಬಿಸ್ನೆಸ್ ಮಾಡಲಿ, ವ್ಯಾಪಾರ ಮಾಡಲಿ, ವ್ಯವಹಾರ ಮಾಡಲಿ, ಅಡ್ವೆಂಚರ್ ಮಾಡಲಿ, ವೆಂಚರ್ ಮಾಡಲಿ, ಜಾಯಿಂಟ್ ವೆಂಚರ್ ಮಾಡಿ, ಇಂಡಿಪೆಂಡೆಂಟ್ ವೆಂಚರ್ ಮಾಡಿ, ಯಾವತ್ತೂ ಕೈ ಸುಟ್ಕೊಂಬೋದಿಲ್ಲ, ಯಾವತ್ತೂ ಅಶುಭ ಆಗೋದಿಲ್ಲ, ಅಪಮೃತ್ಯು ಆಗೋದಿಲ್ಲ, ಅವಘಡ ಆಗೋದಿಲ್ಲ, ನಷ್ಟ ಆಗೋದಿಲ್ಲ, ಕಷ್ಟ ಆಗೋದಿಲ್ಲ, ಸಂಕಷ್ಟ ಆಗೋದಿಲ್ಲ, ದುಃಖ ಆಗೋದಿಲ್ಲ, ಯಾತನೆ ಅನುಭವಿಸೋದಿಲ್ಲ, ಯಾಚನೆ ಮಾಡೋದಿಲ್ಲ, ಲಾಭದಲ್ಲಿರ್ತೀರಾ, ಸುಖದಲ್ಲಿರ್ತೀರಾ, ಸಮೃದ್ಧಿಲಿರ್ತೀರಾ, ಸಂತೃಪ್ತಿಯಲ್ಲಿರ್ತೀರಾ, ಲಾಭ ಆಗೇ ಆಗುತ್ತೆ ಅಂತ ನೀವು ಬರೆದಿದ್ದೀರಾ. ಅದು ನನಗೆ ಟ್ರಮಂಡಸ್ ಕಾನ್ಫಿಡೆನ್ಸ್ ಕೊಡ್ತು. ಇಷ್ಟು ಖರ್ಚು ಮಾಡಿದ್ದೀರಲ್ಲ, ಏನೋ ನನಗೆ ಲಾಸ್ ಆಗಲ್ಲ ಅಂತ. ಆಗ 1.5 ತಿಂಗಳಾಗಿದೆ. ಇಟಲಿಯಿಂದ ಒಂದು ಅಡ್ವರ್ಟೈಸ್ಮೆಂಟ್ ಬಂತು. ಏನು ಅಡ್ವರ್ಟೈಸ್ಮೆಂಟ್ ಅಂತಂದರೆ, ಇಟಾಲಿಯನ್ ಫಿಲಮ್ ಫೆಸ್ಟಿವಲ್ನಲ್ಲಿ European producers non fiction films ಮಾಡಿದರೆ, ಯುರೋಪಿಯನ್ ಪ್ರೊಡ್ಯೂಸರ್ಸು ನಾನ್ ಫಿಕ್ಷನ್ ಸೆಕ್ಷನ್ನಲ್ಲಿ ಯಾರಾದರೂ ನಾನ್ ಫಿಕ್ಷನ್ ಫಿಲಮ್ ಮಾಡಿದರೆ ಬಂದು ಕಳಿಸ್ಬೋದು ಅಂತ ಬಂತಂತೆ. It's a non fiction this particular film. ಆಮೇಲೆ ಹೆಸರೇನಿಡಬೇಕು ಫಿಲಮ್ಗೆ ಅಂತ ಯೋಚನೆ ಮಾಡಿದ್ನಂತೆ. ಬಾಂಬೆನಲ್ಲಿ ಮ್ಯೂಸಿಕ್ ಡೈರೆಕ್ಟ್ರ್ ಇಲ್ಲಿ ಯಾಕೆ ಬಂದಿದೆಯೋ, ಮೇ ಬಿ ಇನ್ ಬಾಂಗ್ಲಾದೇಶ್ ಅನ್ನಲ್ಲ, ಫಿಲಮ್ ಹೆಸರು ಮೇ ಬಿ ಇನ್ ಬಾಂಗ್ಲಾದೇಶ್ ಅಂತ ಇಟ್ಟ. ಫಿಲಮ್ ಹೆಸರೇ ಮೇ ಬಿ ಇನ್ ಬಾಂಗ್ಲಾದೇಶ್ ಅಂತ. ಆಮೇಲೆ ಇಟಾಲಿಯನ್ ಫಿಲಮ್ ಫೆಸ್ಟಿವಲ್ಗೆ ಮೇ ಬಿ ಇನ್ ಬಾಂಗ್ಲಾದೇಶನ ಇವರ 50 ಜನನೂ ಕೂತು ಅವತ್ತಿನ ದಿನ ಅದು ಆ ಫಿಲಮ್ ಬಾಕ್ಸ್ ಮಧ್ಯೆ ಇಟ್ಟು ವಿಷ್ಣು ಸಹಸ್ರನಾಮ ನಾನು 11 ಸರ್ತಿ ಹೇಳ್ಕೊಳ್ಳಿ ಅನ್ನೋದಕ್ಕೆ ಹೇಳಿದ್ದೆ. 11 ಸಲ ಜರ್ಮನ್ಸ್ ವಿಷ್ಣು ಸಹಸ್ರನಾಮ ಹೇಳಿ ಮಂಗಳಾರತಿ ಮಾಡಿಸಿ, ಅರ್ಚಕರ ಕೈನಲ್ಲಿ ಅವ್ರಿಗೆ ಮಂತ್ರಾಕ್ಷತೆ ಹಾಕಿಸಿ, ಬಾಕ್ಸ್ನ, ಫಿಲಮ್ ಬಾಕ್ಸ್ನ ಇಟಾಲಿಯನ್ ಫಿಲಮ್ ಫೆಸ್ಟಿವಲಿಗೆ ಕಳಿಸಿದ್ರಂತೆ. ಆಮೇಲೆ ಅವನು ಹೇಳ್ದ, you don't believe sir, ನೀವು ವಿಷ್ಣು ಸಹಸ್ರನಾಮದ ಬಗ್ಗೆ ಮಾತಾಡ್ತೀರ ಅಷ್ಟೇ, ಅದರ ಲಾಭದ ಅನುಭವ ಪಡ್ಕೊಂಡಿರೋ ನಾನು ಹೇಳ್ತೀನಿ, ನಾನು ಎಷ್ಟು ಖರ್ಚು ಮಾಡಿದೆ, 4 times to that ಒಂದು ಫಿಲಮ್ ಫೆಸ್ಟಿವಲಿಂದ ನನಗೆ ದುಡ್ಡು ಬಂತು ಸರ್ ಅದು. ಅದಕ್ಕೆ ನಿಮ್ಮನ್ನು ಕರೆಸ್ಬೇಕು ಅಂತ ಭಾಳ ಪ್ರಯತ್ನ ಪಡ್ತಾಯಿದ್ವಿ, ಬಂದಿದ್ದೀರಾ ಅಂತಂತಂದ. ಆಶ್ಚರ್ಯ ನನಗೆ. ಗಣಪತಿ ಅಚ್ಚಿಯಾನಂದ ಸ್ವಾಮಿಗಳು ಹೋಗಿ ಅವರು ನರಸಿಂಹಸ್ವಾಮಿ ದೇವಸ್ಥಾನದ ಕುಂಭಾಭಿಷೇಕ ಮಾಡಿರೋ ವಿಚಾರ ನಮಗೇನು ಗೊತ್ತು? ನಮ್ಮನೆ ಎದುರುಗಡೆ ಇಟ್ಟು ಮಠ ಇದೆ ಅನ್ನೋದು, ಅದು ಈ ದೇವಸ್ಥಾನ ಇದೆ ಎಲ್ಲ ತಿಳ್ಕೊಂಡು ಅದಾಯಿತು. ಇಷ್ಟೆಲ್ಲ ಕತೆ ಮುಗೀತು. ನಾನು ಇಂಡಿಯಾಗೆ ಬಂದೆ, ಅದಾಗ ಒಂದು 15 ದಿನ, ಅದು ಒಂದು 8-10 ತಿಂಗಳೇ ಆಗಿರಬೇಕು. ಪ್ರತಿ ವರ್ಷ ಬನ್ನೇರುಘಟ್ಟ ರೋಡ್ನಲ್ಲಿ ಪುರಂದರ ಮಂಟಪ ಅಂತ ಮಾಡಿದ್ದೀವಿ. ನಿಸರ್ಗ ಲೇಔಟು ನಿರ್ಮಾಣ ಶೆಲ್ಟರ್ಸ್ ಅವ್ರು ಮಾಡಿದ್ದಾರೆ, ನಾನೇ ಇನಾಗ್ರೇಟ್ ಮಾಡಿರೋದು. 4 ಕೋಟಿ ರೂಪಾಯಿಲಿ ಪುರಂದರ ಮಂಟಪ ಮಾಡಿದ್ದಾರೆ. ಪ್ರತಿ ವರ್ಷ ಪುರಂದರ ಪ್ರಶಸ್ತಿ ಅಂತ ಕೊಡ್ತೀವಲ್ಲಿ ಒಬ್ರಿಗೆ, ಯಾರಿಗಾದ್ರು ಭಾಳ ದೊಡ್ಡ ಮನುಷ್ಯರಿಗೆ 1 ಲಕ್ಷ ಕ್ಯಾಶು, 1 ಲಕ್ಷದ ಬಂಗಾರದ ಪದಕ, ಬೆನ್ನು ಒತ್ತಳೆ, ಸನ್ಮಾನ ಎಲ್ಲ. ನಾಳೆ 17ನೇ ತಾರೀಕು ನೆಕ್ಸ್ಟ್ ಸಂಡೇ ಅಲ್ಲೇ ಇದೆ ಅದು ಪ್ರೋಗ್ರಾಮ್. ಆ ವರ್ಷ ಅಲ್ಲಿ ನಾನು ಟ್ರಸ್ಟಿಯಲ್ಲಿ, ಆ ವರ್ಷ ವಿದ್ಯಾಭೂಷಣರಿಗೆ ಆ ಪ್ರಶಸ್ತಿ ಕೊಟ್ಟರು. ವಿದ್ಯಾಭೂಷಣರು ಕಾರಲ್ಲಿ ಬಂದು ಇಳ್ದ, ಅಧ್ಯಕ್ಷತೆ ನಂದೇ ಇರುತ್ತೆ. ನಾನು ಇಳಿದ್ರು ವಿದ್ಯಾಭೂಷಣರು, ಅವ್ರ ಫ್ಯಾಮಿಲಿ ಅವ್ರ ಜೊತೆಲೆಲ್ಲ ಬಂದಿದ್ದರು. ಅವ್ರ ಹಿಂದೆ ಒಬ್ಬ ಪೂರ್ತಿ ಕಾವಿ ಜುಬ್ಬ, ಕಾವಿ ಪಂಚೆ ಉಟ್ಕೊಂಡು ಯುರೋಪಿಯನ್ ಒಬ್ಬ ಅವ್ರ ಜೊತೆ ಬಂದಿದ್ದ. ಬೆಂಗಳೂರಲ್ಲಿ ಆ ಥರ ತುಂಬ ಜನ ಬರ್ತಿರ್ತಾರೆ, ಇಸ್ಕಾನ್ ಅವರು ಅವರು ಇವರೆಲ್ಲ ಬರ್ತಿರ್ತಾರೆ. ಸೊ ನನಗೆ it was not a big surprise. ಬಂದರು, ಡೈರೆಕ್ಟ್ಲಿ ಸ್ಟೇಜಿಗೆ ಕರ್ಕೊಂಡ್ವಿ. ಫಂಕ್ಷನ್ ಎಲ್ಲ ಮುಗೀತು, 8:30 ಫಂಕ್ಷನ್ ಮುಗೀತು. ಸ್ಟೇಜಿಂದ ಎಲ್ಲ ಇಳಿದು ಬಂದ್ವಿ. ನಾನು ವಿದ್ಯಾಭೂಷಣ್ ಮಾತಾಡ್ಕೊಂಡು ಬಂದ್ವಿ. ಅವ್ನ ಹತ್ರ ಬಂದ, sir can you identify me, can you remember me ಅಂತಂದ. ಯಾರು? I can't ಅಂತಂದೆ. I am Malola sir, I am Malola ಅಂತಂದ. ಶಾಕ್ ನನಗೆ. ಆಮೇಲೆ ಮಾತುಕತೆ ಎಲ್ಲ ಆಯಿತು. ಹೊರಡುವಾಗ ವಿದ್ಯಾಭೂಷಣರು, ನಾಳೆ ಬೆಳಗ್ಗೆ 6 ಗಂಟೆಗೆ ನಿಮ್ಗೇನು ಕೆಲಸ ಪಾರ್ಥಸಾರಥಿ ಅಂತಂದರು. ಅಯ್ಯೋ, ನೀವೇನು ಹೇಳಿದ್ರೆ 6 ಗಂಟೆಗೆ ದೊಡ್ಡ ಆಯ್ತು, 4ಕ್ಕೆ ಹೇಳ್ತೀನಿ, ಏನು ಹೇಳಿ ಎಲ್ಲಿಗೆ ಬರಬೇಕು, ಏನಾದ್ರು ಮಾಡಬೇಕಂದೆ. ನಮ್ಮ ಮನೆಗೆ 6 ಗಂಟೆಗೆ ಬನ್ನಿ ದಯವಿಟ್ಟು ಅಂತಂದರು. Next day morning exactly at 6 ಸ್ನಾನ ಪೂಜೆ ಮುಗಿಸಿ ನಾನು 5 ಗಂಟೆಗೆ, 6 ಗಂಟೆಗೆ ವಿದ್ಯಾಭೂಷಣ ಮನೇಲಿದ್ದೆ ಕನಕಪುರ ರೋಡಲ್ಲಿ. ಅವ್ರ ಮನೆಗೆ ಹೋಗಿದ್ದೀನಿ, ಒಳಗಡೆ ಹೋದೆ. ಹಾಲ್ನಲ್ಲಿ ಸ್ವಾಮಿಗಳು ಮಂಟಪ ಹಾಕ್ತಾರಲ್ಲ, ಸ್ವಾಮಿಗಳು ಭಾರತದ ಸ್ವಾಮಿಗಳು ಮಂಟಪ ಹಾಕ್ತಾರಲ್ಲ, ಈ ಮಾಲೋಲ ಅಷ್ಟು ಮಂಟಪ, ಆ ಪಾಟಿ ಸಾಲಿಗ್ರಾಮಗಳು, ದೇವತಾ ಮೂರ್ತಿಗಳು, ಪೂಜಾ ಪರಿಕರಗಳು, ಒದ್ದೆ ಹೋಗಿ ಸ್ನಾನ ಮಾಡಿ ಒದ್ದೆ ಮಡಪಂಚೆ ಉಟ್ಕೊಂಡು ಕಚ್ಚೆ ಹಾಕ್ಕೊಂಡು ಪೂಜೆ ಮಾಡ್ತಾ ಕೂತಿಯಾನೆ ಜರ್ಮನ್ನು. ಆಮೇಲೆ ನಾನು ಸ್ವಾಮಿ ವಿದ್ಯಾಭೂಷಣ ಒಳಗೆ ನರಸಿಂಹದೇವ್ರ ಪೂಜೆ ಮಾಡ್ತಾಯಿದ್ದೆ. ನಾನು ಹೋದೆ, ಬಂದರು ಈಚೆ, ಎಲ್ಲ ನೋಡಿದ್ವಿ. ನಾನು ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಮಂಗಳಾರತಿ ಆಯಿತು. ಮಂಗಳಾರತಿ ಆದ ತಕ್ಷಣ ಪ್ರಹ್ಲಾದ ಅಂದ, ಜೋರಾಗಿ ಅವನು ಪ್ರಹ್ಲಾದ ಅಂದ. ನನಗೆ ಯಾರನ್ನ ಕರಿತೀಯಾನೆ ಅಂತಂದೆ. ಅವನ 7 ವರ್ಷದ ಮಗ, ಆ ಮಾಲೋಲನ 7 ವರ್ಷದ ಮಗ ತಣ್ಣೀರು ಸ್ನಾನ ಮಾಡಿ ಮಡುಪಂಚೆ ಹಿಂಡಿ ಒದ್ದೆ ಮಡುಪಂಚೆನ ಕಚ್ಚೆ ಉಟ್ಕೊಂಡು ಬಂದ, ಮಂಗಳಾರತಿ ತಗೊಂಡ, ಕೈ ಹೀಗೆ ಹಿಡ್ದ, ಇವನು 3 ಸಲ ತೀರ್ಥ ಕೊಟ್ಟ. ಇವನು ಮಗ, ಆ ಮಗನೂ ಜರ್ಮನ್ನು, ಇವನು ಜರ್ಮನ್ನು, ತೀರ್ಥ ಕೊಟ್ಟ. ಅವನು ಹೀಗೆ ಅಂದ್ಕೊಂಡು ತೀರ್ಥ ತಗೊಂಡ. ವಿದ್ಯಾಭೂಷಣ್ ನನಗೇನು ಹೇಳಿದ್ರು, ನನಗೆ ಹೇಳಿದರು, ಇದಕ್ಕೆ ಏನು ಹೇಳ್ತೀರಾ ಪಾರ್ಥಸಾರಥಿ, ಇದಕ್ಕೆ what explanation, what narration you give for this, tell me ಅಂತಂದರು. ಆಮೇಲೆ ಈಗ ಸ್ವಲ್ಪ ದಿನದಿಂದ ವಿದ್ಯಾಭೂಷಣ್ ಸಿಕ್ಕಾಗ ಇನ್ನೊಂದು 8 ಡೇಸಿಗೆ ನಾನು ಮೇಲ್ಕೋಟೆಗೆ ಹೋಗಬೇಕಾಗಿದೆ ಪಾರ್ಥಸಾರಥಿ. ಯಾಕೆ ಅಂದೆ. ಅವನು ಮಾಲೋಲ ಜರ್ಮನಿಯಿಂದ ಬಂದು ಅವನ ಮಗನಿಗೆ ಮೇಲ್ಕೋಟೆಯಿಂದ ಉಪನಯನ ಮಾಡ್ತೀಯಾನೆ ಅಂತ. ಸಂಸ್ಕಾರ ಅಂದರೆ ಇದೆಲ್ಲ ವಿಷ್ಣು ಸಹಸ್ರನಾಮ ಬ್ರಾಹ್ಮಣರೇ ಹೇಳಬೇಕು, ಕರ್ನಾಟಕದವ್ರು ಹೇಳಬೇಕು, ಹಿಂದೂಗಳು ಹೇಳಬೇಕು, ಭಾರತೀಯರು ಹೇಳಬೇಕು ಅಲ್ಲ, ಮನುಷ್ಯರಾಗಿರೋರು ಎಲ್ಲರೂ ಹೇಳಬೇಕಾಗಿರೋದು. ನಮ್ಮ ಸರಸ್ವತಮ್ಮ ಮೊನ್ನೆ ಜರ್ಮನಿಗೆ ಹೋಗಿದ್ದರು, ಈಗ 3 months back. ಜರ್ಮನಿಯಲ್ಲಿ ಒಂದು ಟೀಮ್ ಬಿಲ್ಡಪ್ ಮಾಡಿ ಅಲ್ಲಿ ಅವ್ರಿಗೆ ಒಂದು ಚಕ್ರ ಮಾಡೋದಕ್ಕೆಲ್ಲ ವ್ಯವಸ್ಥೆ ಮಾಡಿ, ಬರ್ತಾ ದಾರಿನಲ್ಲಿ ದುಬೈನಲ್ಲಿ ಒಂದು ಮಂಡಳಿ ಮೀಟ್ ಮಾಡಿ, ಅಲ್ಲಿ ಮಂಡಳಿ ಫಾರಮ್ ಮಾಡಿ ಬಂದರು. ಎಲ್ಲ ದೇಶಗಳಲ್ಲಿ, ಅಮೇರಿಕಾದಲ್ಲಿ ನಡೀತಾ ಇರತಕ್ಕಂಥ ವಿಷ್ಣು ಸಹಸ್ರನಾಮ ಬಗ್ಗೆ ನೀವು ಹೇಳಿದ ಎವ್ರಿ ಸ್ಯಾಟರ್ಡೇ ಆ್ಯಂಡ್ ಸಂಡೇ, ಪ್ರಮೋದಿ ಗೊತ್ತು ಕೇಳಿ, every Saturday and Sunday 12 o'clock in the afternoon 100 ಜನ, 200 ಜನ, 300 ಜನ ಪ್ರತಿ ದೇವಸ್ಥಾನದಲ್ಲಿ ನಿಂತ್ಕೊಂಡು ಕಣ್ಣು ಮುಚ್ಕೊಂಡು ಭಕ್ತಿಯಿಂದ ಸಾಮೂಹಿಕವಾಗಿ ವಿಷ್ಣು ಸಹಸ್ರನಾಮ ಹೇಳ್ತಾರೆ. ಎಲ್ರಿಗೂ ಅದರ ಅನುಭವ ಆಗೋಗಿದೆ. ನಾನು ಅದಕ್ಕೆ ನಿಮ್ಗೆ ಹೇಳಿದ್ದು, ನಿಮ್ಮ ಜೀವನದ you don't lose anything, you get everything. ಯಾರಿಗೆ ಗೊತ್ತಿಲ್ಲ, ಇವತ್ತೇ you start today itself. ರಾತ್ರಿ ಹೇಳಬೇಕಾ, ಮಲ್ಕೊಂಡಾಗ ಹೇಳಬೇಕಾ, ಎದ್ದಿರೋವಾಗ ಹೇಳಬೇಕಾ, ಸ್ನಾನ ಮಾಡಿ ಹೇಳಬೇಕಾ, ಮುಂಚೆ the moment Vishnu Sahasranama ಹೇಳ್ತೀವಿ ಅಂದ ತಕ್ಷಣ ಶುಚಿ ಆಗ್ತೀರ. ವಿಷ್ಣು ಸಹಸ್ರನಾಮ ಹೇಳಕ್ಕೆ ಪ್ರಾರಂಭ ಆದ ತಕ್ಷಣ ಅದಂತ ಮಡಿ ಇಲ್ಲ.
ಅಂಥ ಅದ್ಭುತವಾಗಿರತಕ್ಕಂಥ ವಿಷ್ಣು ಸಹಸ್ರನಾಮ ಕಲ್ಯಾಣ್ ಅಂತ ಒಂದು ಹಿಂದಿನ ಧಾರ್ಮಿಕ ಮಾಸಪತ್ರಿಕೆ ಬರುತ್ತೆ, ಹಿಂದೆ ಬರ್ತಿತ್ತು. ಒಂದು ಘಟನೆ ಓದಿದ್ದೆ. ಕಲ್ಯಾಣ್ನಲ್ಲಿ ಒಬ್ಬ ವ್ಯಕ್ತಿಗೆ ಚಿಕ್ಕ ಮಗುವಾಗಿದ್ದಾಗ, 2 ತಿಂಗಳಾಗಿದ್ದಾಗ ವಿಷ್ಣು ಸಹಸ್ರನಾಮ ಹೇಳ್ಕೊಟ್ಬಿಟ್ರಂತೆ. ನಾರ್ತ್ ಇಂಡಿಯಾ ಸಂಕಟ ಮೋಚನ್ ಅಂತ ಮಗು ಹೆಸರು. 2 ತಿಂಗಳು ಮಗು ವಿಷ್ಣು ಸಹಸ್ರನಾಮ ಹೇಳ್ಕೊಟ್ಟಿದ್ದಾರೆ. 3-4 ವರ್ಷ ಆಗುವತ್ತು ವಿಷ್ಣು ಸಹಸ್ರನಾಮ ಬಾಯಿ ಹೇಳ್ತಾ ಇದೆ. 5ನೇ ವರ್ಷದಲ್ಲಿ ಊರಿನ ಎಲ್ಲ ಮಕ್ಕಳನ್ನು ಕೂಡಿಸ್ಕೊಂಡು ಆ ಮಗು ವಿಷ್ಣು ಸಹಸ್ರನಾಮ ಹೇಳ್ಕೊಟ್ಟಿದೆ. 7-8 ವರ್ಷ ಆದಮೇಲೆ ವಿಷ್ಣು ಸಹಸ್ರನಾಮ ಸರ್ವಸ್ವ ಆಗೋಗಿದೆ. 10-11 ವರ್ಷ ಆದಮೇಲೆ ಸ್ಕೂಲು ಬಿಟ್ಬಿಡ್ತು. ಬರೇ ಬೆಳಗಿನ ಸಾಯಂಕಾಲ ವಿಷ್ಣು ಸಹಸ್ರನಾಮ. ಯಂಗ್ಸ್ಟರ್ ಆದ ಯುವಕ ಆದಮೇಲೆ ಒಂದು ಹಳ್ಳಿಗೆ ಬಂದು, ಉತ್ತರ ಪ್ರದೇಶದ ಒಂದು ಹಳ್ಳಿಗೆ ಬಂದುಬಿಟ್ಟು ಅಲ್ಲಿ ಹಳ್ಳಿನ ಗುಡಿಸಲು ಥರ ಮಾಡಿಕೊಂಡು ಬೆಳಗಿನ ರಾತ್ರಿಗೂ ಎಲ್ಲ ಯಾವ ಊರಿನವ್ರು ಯಾರು ಬರಲಿ ಸತ್ಸಂಗ ಮಾಡೋದು, ವಿಷ್ಣು ಸಹಸ್ರನಾಮ ಹೇಳ್ಕೊಡೋದು, ಹೋಗೋದು. ಕಡೆಗೆ ವಿಷ್ಣು ಸಹಸ್ರನಾಮದ ಹುಚ್ಚ ಅಂತ ಜನ ಕರೆಯೋಕ್ಕೆ ಶುರು ಮಾಡಿದ್ರು. ವಿಷ್ಣು ಸಹಸ್ರನಾಮದ ಹುಚ್ಚ ಅಂತ. ಅವನು ಹುಚ್ಚಿನ ಥರನೇ ಇದೆ, ಬರೇ ವಿಷ್ಣು ಸಹಸ್ರ ಬಿನ್ನೇನಿಲ್ಲ. ಈ ಒಂದಿನ ಬೆಳಗಿನ ಜಾಮದಲ್ಲಿ 4 ಗಂಟೆ 4:30ಗೆ ಎದ್ದಿಯಾನಂತೆ. ಹಿಂದ್ಗಡೆ ನದಿ ಹರಿತಂತೆ. ಸ್ನಾನ ಮಾಡ್ಕೊಂಡು ಬರ್ತಾ ಇದ್ದಾನೆ. ಬರುವಾಗ ಬಾಗಿಲಿಗೆ ತಲೆ ಬಡಿತಂತೆ. ಬಡಿದ ತಕ್ಷಣ ರಕ್ತ ಬರೋ ಹಂಗಾಯ್ತು. ಹೀಗೆ ಅಂದ್ಕೊಂಡು ಅಲ್ಲಿ ನೋಡ್ತಾನೆ, ಆ ದೂಲ ವುಡನ್ನು ಫ್ಲ್ಯಾಂಕ್ ಇರುತ್ತಲ್ಲ ಬಾಗಿಲದು, ಅಲ್ಲಿ ದೇವರ ದರ್ಶನ ಆದಂಗೆ ಆಗ್ತಿದೆಯಂತೆ. ಆಗಿದೆ. ಕಣ್ಣು ಹೀಗಂದು ಕಣ್ಣು ಮುಚ್ಕೊಂಡು ರಕ್ತ ವಿಪರೀತ ಪೇಯ್ನ್ ಥರ ಆಗಿದ್ದು ಹೀಗೆ ಅಂದ್ಕೊಂಡ್ರೆ ಸೂಚನೆ ಆಯ್ತಂತೆ, ಮಧ್ಯಾಹ್ನ 12 ಗಂಟೆ ಒಳಗಾಗಿ ನೀನು ಊರು ಬಿಟ್ಟು ಹೋಗು ಅಂತ. ರಕ್ತ ಬರ್ತಾ ಇದೆ, ಅಲ್ಲಿ ಏನೋ ಒಂದು ಕಾಣ್ತಾ ಇದೆ, ವಿಪರೀತ ಪೇಯ್ನ್ ಆಗಿ ಕಣ್ಣು ಮುಚ್ಕೊಂಡೆ. ಕಣ್ಣು ಮುಚ್ಚಿದ ತಕ್ಷಣ ಒಳಗಡೆ ಸೂಚನೆ, inner message, within 12 o'clock this afternoon just leave this village and get out. ಅವನಿಗೇನು ಹಿಂದೆ ಗೊತ್ತಿಲ್ಲ, ಅರ್ಥ ಗೊತ್ತಿಲ್ಲ. ಆಮೇಲೆ ಬಳಕ ಬಂದ ವಿಷ್ಣು ಸಹಸ್ರನಾಮ ಪ್ರಾರಂಭ ಮಾಡ್ದ. ವಿಷ್ಣು ಸಹಸ್ರನಾಮ ಹೇಳ್ತಾ ಇರೋ ಒಳಗಡೆ ಮೆಸೇಜ್ ಬರ್ತಾ ಇದೆ, 12 ಗಂಟೆ ಒಳಗೆ ಹೊಟ್ಟೋಗು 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 ಅಂತ. ಊರಿನವ್ರ ಹತ್ರ ಎಲ್ಲ ಬಂದು ಹೇಳ್ದ, ನನಗೆ ದೈವದ ಒಂದು ಸಂದೇಶ ಆಗಿದೆ, 12 ಗಂಟೆ ಒಳಗೆ ಊರು ಬಿಟ್ಟು ಹೋಗು, ಏನೋ ತುಂಬ ದೊಡ್ಡ ಗಂಡಾಂತರ ಕಾದಿದೆ ಅಂತ, ಎಲ್ಲ ಊರು ಬಿಟ್ಟು ಹೋಗೋಣ ಬನ್ನಿ ಅಂತ. ನೀನು ವಿಷ್ಣು ಸಹಸ್ರನಾಮ ಹುಚ್ಚ, ನೀನು ಬರೇ ಹುಚ್ಚ, ನಿನ್ನ ಮಾತು ಕೇಳಿ ನೂರಾರು ವರ್ಷದಿಂದ ಇದೀವಿ, ನಾವು ಬಿಟ್ಟು ಹೋಗ್ತೀವ, ನೀನು ಹೋಗು ಅಂತಂದರು. ಇವನು ಹೇಳೋರು ಕೇಳ್ದ, 9, 10 ಗಂಟೆ ಆಗಿತ್ತು, ಏನಿದೆ ಗುಡಿಸಲು ಏನೂ ಇರಲಿಲ್ಲ. ಹೊರಟ, ನಡ್ಕೊಂಡು ಹೊರಟ. 3-4 ಗಂಟೆ 3-4 ಗಂಟೆ ಕಂಟಿನ್ಯೂಸ್ ನಡ್ಕೊಂಡಿದ್ದಾನೆ, ಓಡೋಗಿದ್ದಾನೆ. ಎಲ್ಲ ಆಗಿ ಸುತ್ತಲೂ ಬರೀ ಕಾಡುಗಳು, ಬುಷ್, ಪೊದೆಗಳು, ಕಾಡುಗಳು, ಗುಡ್ಡಗಳು, ಬೆಟ್ಟಗಳು, ಮಧ್ಯ ಹಳ್ಳಿ ಹೋಗಿದ್ದಾನೆ. 3 ಗಂಟೆ 4 ಗಂಟೆ ನಡ್ಕೊಂಡು ದೂರದಲ್ಲಿ ಒಂದು ಬೆಟ್ಟದ ಮೇಲೆ ಹೋಗಿದ್ದಾನೆ. ವಿಪರೀತ ಆಯಾಸ ಆಗಿದೆ, ಬೆಟ್ಟದ ಮೇಲೆ ಕೂತ್ಕೊಂಡಿದ್ದಾನೆ. ಇವ್ರ ಹಳ್ಳಿ ಕಾಣ್ತಾ ಇದೆ, ದೂರ ಬಂದಿದ್ರು ಕೂಡ ಕಾಣ್ತಾ ಇದೆ. ಕಾಡಿನಲ್ಲಿ ಕಾಡ್ಗಿಚ್ಚು ಹತ್ತಿರ ಕಾಣ್ತಿದೆ ಅವನಿಗೆ, ಕಾಡ್ಗಿಚ್ಚು.
ಕಾಡ್ಗಿಚ್ಚು ಹತ್ತಿ ಎಲ್ಲ ಸುತ್ತೂ ಇರತಕ್ಕಂಥ ಬುಷ್ಗಳಿಗೆ, ಪೊದೆಗಳಿಗೆ, ಬೆಟ್ಟಗಳಿಗೆ, ಗುಡ್ಡಗಳಿಗೆ ಹಚ್ಚ ಹರಡ್ತಾ ಇರೋದು. ಜೊತೆಯಲ್ಲಿ ಬಿರುಗಾಳಿ ಸ್ಟಾರ್ಟ್ ಆಯಿತು, ಹ್ಯೂಜ್ ಸ್ಟಾರ್ಮ್, ಟೆಂಪೆಸ್ಟ್ ಸ್ಟಾರ್ಟ್ ಆಯಿತು, ಫಾಸ್ಟಾಗಿ ಸ್ಪ್ರೆಡ್ ಆಗ್ತಾ ಇದೆ. In front of his own eyes he saw entire village, ಅವನ ಹಳ್ಳಿ ಸುಟ್ಟು ಬಸ್, ಜೋಪಡಿಗಳು, ಗುಡಿಸಲುಗಳು ಅಂತ ಇದ್ದೇನು ಹಳ್ಳಿ ಆ ಕಾಲದಲ್ಲಿ ಇದ್ದು ಎಲ್ಲ ಸುಟ್ಟು ಬಿತ್ತು. ಜನ ಏನಾದರೂ ನನಗೆ ಗೊತ್ತಾಗಿಲ್ಲ, ದೇವರು ನನ್ನ ಸಂರಕ್ಷಣೆ ಮಾಡ್ದ. ವಿಷ್ಣು ಸಹಸ್ರನಾಮದ ಹುಚ್ಚ ಅಂತಿದ್ದರು, ವಿಷ್ಣು ಸಹಸ್ರನಾಮ ನನಗೆ ಜೀವ ಕೊಡ್ತು ಅನ್ನತಕ್ಕ ಆ ಕಲ್ಯಾಣ ಅನ್ನೋ ಮ್ಯಾಗಝೀನಲ್ಲಿ ಬರ್ಕೊಂಡಿದ್ದ ಅವನು. ಪೂರ್ತಿ ವಿಷ್ಣು ಸಹಸ್ರನಾಮ ಹೇಳಬೇಕು ಅಂತ ಆಸೆ, but sometimes we are hard pressed for time. ಆಸೆ ಇದೆ, ಸಂಕಲ್ಪ ಇದೆ, ಇಷ್ಟ ಇದೆ, ಬಟ್ ಕ್ಷಣ ಕ್ಷಣ ಸೆಕೆಂಡ್ ಟು ಸೆಕೆಂಡ್ ಪ್ರಾಬ್ಲಮ್ ಇರುತ್ತೆ. ಅಂಥ ಟೈಮ್ನಲ್ಲಿ is there any alternative ಅಂತ ಕೇಳಿದ್ರು. ಅದು ಎಕ್ಸೆಪ್ಷನಲ್ ಕೇಸಸ್, ಜನರಲ್ ಅಲ್ಲ ಹೇಳಿದೆ, ಎಕ್ಸೆಪ್ಷನಲ್ ಕೇಸಸ್ನಲ್ಲಿ if you are hard pressed for time, don't have time ಅಂದಾಗ, ಬಟ್ ಹೇಳಬೇಕು ಅಂತ ಅಂದಾಗ ಎರಡು ಆಲ್ಟರ್ನೇಟಿವ್ ಕೊಡ್ತಿದ್ದಾರೆ. ಎರಡು ಆಲ್ಟರ್ನೇಟಿವ್. ಒಂದು, ತುಂಬ ಕಣ್ಮುಚ್ಕೊಂಡು ಅದನ್ನು ಪಾರ್ವತಿನೇ ಈಶ್ವರನ ಕೇಳ್ತಾಳೆ, ಕೇನೋಪಾಯೇನ ಲಘುನಾ, ಕೇನೋ ಲಘುವಾದ ಉಪಾಯ, ಶಾರ್ಟೆಸ್ಟ್ ಕಟ್ಟು, ಶಾರ್ಟ್ ಕಟ್ಟು. ವಿಷ್ಣು ಸಹಸ್ರನಾಮದಷ್ಟೇ ಪುಣ್ಯ ಬರಬೇಕು, ಬಟ್ ಅದಕ್ಕಿಂತ ಶಾರ್ಟ್ ಕಟ್ ಆಗಿರಬೇಕು, ಲಘುವಾದ ಉಪಾಯ ಆಗಿರಬೇಕು, ಬೈಪಾಸ್ ಥರ ಇರಬೇಕು, ಶಾರ್ಟೆಸ್ಟ್ ಆ್ಯಂಡ್ ಸ್ಮಾರ್ಟೆಸ್ಟ್ ಇರಬೇಕು. ಯಾವುದಾದ್ರೂ ಇದೆಯಾ? ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇದು ತತ್ತುಲ್ಯಂ ಈಶ್ವರ ಉವಾಚ. ಇದು ಈಶ್ವರ ಪಾರ್ವತಿ ಹೇಳಿರೋ ಮಾತು. ಅತ್ಯಂತ ಅನಿವಾರ್ಯವಾಗಿರತಕ್ಕಂಥ ಪ್ರಸಂಗಗಳಲ್ಲಿ, ಸಮಯವೇ ಇಲ್ಲದೆ ಇರತಕ್ಕಂಥ ಪ್ರಸಂಗಗಳಲ್ಲಿ, ಬೇರೆ ಏನೂ ದಿಕ್ಕು ತೋಚ್ತಾ ಇಲ್ಲ, ದಾರಿ ಇಲ್ಲ ಅನ್ನೋ ಪ್ರಸಂಗಗಳಲ್ಲಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ, ಸಹಸ್ರನಾಮಕ್ಕೆ ಸರಿಸಮವಾಗಿರತಕ್ಕಂಥ ಪುಣ್ಯವನ್ನು ಒದಗಿಸ್ಕೊಡತಕ್ಕಂಥದ್ದು. ಅದಕ್ಕೆ ಇನ್ನೊಂದು ಆಲ್ಟರ್ನೇಟಿವ್ ಕೊಟ್ಟಿದ್ದಾರೆ. ಶ್ರೀರಾಮ ರಾಮ ರಾಮೇತಿ ಅಷ್ಟೇ ಪವರ್ಫುಲ್ ಆಗಿರತಕ್ಕಂಥ, ವಿಷ್ಣು ಸಹಸ್ರನಾಮದಷ್ಟೇ ಪವರ್ಫುಲ್ ಆಗಿರತಕ್ಕಂಥ ಇನ್ನೊಂದು ಆಲ್ಟರ್ನೇಟಿವು ನಾಮತ್ರಯ ಮಂತ್ರ ಅಂತ ಕರೀತಾರೆ. ಅದಕ್ಕೆ ನಾಮತ್ರಯ ಮಂತ್ರ ಅಂತಂದ್ಬಿಟ್ಟು. ಈ ನಾಮತ್ರಯ ಮಂತ್ರ ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲ ರೋಗಾ ಸತ್ಯಂ ಸತ್ಯಂ ವದಾಮ್ಯಹಂ. ಇದು ವೇದವ್ಯಾಸರು, mahabharata, ವಿಷ್ಣು ಸಹಸ್ರನಾಮ, ಭಗವದ್ಗೀತೆ ಬರೆದರು ವೇದವ್ಯಾಸರು ಎರಡೂ ಭುಜಗಳನ್ನೆತ್ತಿ ಸತ್ಯ ಸತ್ಯ ನಿಜ ಹೇಳ್ತೀನಿ ಕೇಳಿ ಕೇಳಿ ಅಂತ ಹೇಳಿ ಏನು ಅಂದರೆ ಅಚ್ಯುತ ಅನಂತ ಗೋವಿಂದ, ಅಚ್ಯುತ ಅನಂತ ಗೋವಿಂದ, ಅಚ್ಯುತ ಅನಂತ ಗೋವಿಂದ, ಈ ಮೂರು ನಾಮಸ್ಮರಣೆಯನ್ನು ನೀವು ಮಾಡ್ತು ಅಂತಂದರೆ ಸಕಲ ರೋಗಗಳು ಪರಿಹಾರ.
ರೋಗಗಳು ವಿಶೇಷವಾಗಿ ವಿಚಿತ್ರವಾಗಿರತಕ್ಕಂಥ ರೋಗಗಳು, ವಿಕಾರವಾಗಿರತಕ್ಕಂಥ ರೋಗಗಳು, ಡ್ರೆಡ್ಫುಲ್ ಡಿಸೀಸಸ್ಸು, ಫ್ಯಾಟಲ್ ಡಿಸೀಸಸ್ಸು, ಗೊತ್ತೇ ಇಲ್ಲದೆ ಇರತಕ್ಕಂಥ ರೋಗಗಳು, ಉಲ್ಬಣ ರೋಗಗಳು ಬಂದುಬಿಟ್ಟಾಗ ಆ ರೋಗಗಳ ನಿವಾರಣೆಗೆ ಈ ನಾಮತ್ರಯ ಮಂತ್ರ, ಸಕಲ ರೋಗ ನಿವಾರಣಾ ಮಂತ್ರ ಅಂತಲೂ ಕರೀತಾರೆ, ನಾಮತ್ರಯ ಮಂತ್ರ ಅಂತ ಕರೀತಾ ಇದ್ದಾರೆ. ಇದಕ್ಕೆ it's immediate relief. ಈಗ ವಿಷ್ಣು ಸಹಸ್ರನಾಮ ಹೇಳಬೇಕು ಅಂತಂದರೆ ನಿಮ್ಗೆ ಅರ್ಧ ಗಂಟೆ ಬೇಕು. ಇಮ್ಮಿಡಿಯೇಟ್ ರಿಲೀಫ್ ಬೇಕು ಅಂತಂತಂದರೆ ತತ್ಕ್ಷಣದಲ್ಲಿ ನಮ್ಮ ದೇಹದ ಮೇಲೆ, ಮನಸ್ಸಿನ ಮೇಲೆ, ಬುದ್ಧಿ ಮೇಲೆ ಪರಿಣಾಮ ಆಗಿ ಪಾಸಿಟಿವ್ ರಿಲೀಫ್ ಬೆನಿಫಿಟ್ ಸಿಗಬೇಕು ಅಂತಂದಾಗ, ಎಂಥ ಡ್ರೆಡ್ಫುಲ್ ಡಿಸೀಸ್ ಆದರೂ, ಉಲ್ಬಣ ರೋಗಗಳಾದರೂ ಅಂಥ ಇಮ್ಮಿಡಿಯೇಟ್ ರಿಲೀಫ್ ಬೇಕು ಅಂದಾಗ ಅಚ್ಯುತಾನಂತ ಗೋವಿಂದ ನಾಮೋಚ್ಚರಣ ಭೇಷಜಾತ್ ನಶ್ಯತಿ ಸಕಲ ರೋಗ ಸತ್ಯಂ ಸತ್ಯಂ ವದಾಮ್ಯಹಂ. ಇದು ಏನು ಈ ಒಂದು ಸ್ತೋತ್ರದ ಮಹಿಮೆ ಅಂತಂತಂದರೆ, ಲಲಿತಾ ತ್ರಿಪುರ ಸುಂದರಿ ಭಂಡಾಸುರ ಅನ್ನತಕ್ಕಂಥ ಒಬ್ಬ ರಾಕ್ಷಸನ ಜೊತೆ ಯುದ್ಧ ಮಾಡ್ತಾ ಇರುವಾಗ ಆ ಭಂಡಾಸುರ ಅನ್ನತಕ್ಕಂಥವನು ಜಗತ್ತಿನ ಅತ್ಯಂತ ಕ್ರೂರವಾಗಿರತಕ್ಕಂಥ, ಅತ್ಯಂತ ದೈತ್ಯಾನುದೈತ್ಯವಾಗಿರತಕ್ಕಂಥ ಅಸ್ತ್ರಗಳನ್ನು ಇಟ್ಕೊಂಡಿರತಕ್ಕಂಥವನು. ಅವನ ಮೇಲೆ ಲಲಿತಾ ತ್ರಿಪುರ ಸುಂದರಿ ಯುದ್ಧಕ್ಕೆ ಹೋಗ್ತಾ ಇದ್ದಾಳೆ. ಅವನು ಅಂಧತಾಮಿಸ್ರ ಅಸ್ತ್ರ ಅನ್ನತಕ್ಕಂಥ, ಪಾಷಂಡಾಸ್ತ್ರ ಅನ್ನತಕ್ಕಂಥ, ಸಕಲ ರೋಗಗಳನ್ನು ತಕ್ಷಣದಲ್ಲಿ ಸೃಷ್ಟಿ ಮಾಡತಕ್ಕಂಥ ಅಸ್ತ್ರ, ಎಲ್ಲ ಅಸ್ತ್ರಗಳನ್ನು ಬಿಟ್ಟ. ಕಡೆಗೆ ಮಹಾರೋಗಾಸ್ತ್ರ ಅನ್ನತಕ್ಕಂಥದ್ದು ಬಿಟ್ಟ. ಅದೇನಂತದ್ದು ಆರ್ಡಿನರೀಸ್ ಅಲ್ಲ, ಅದು ಬಂತು ಎಲ್ಲ ದೇವಾನು ದೇವತೆಗಳು, ಋಷಿಗಳು, ಮುನಿಗಳು ಎಲ್ರಿಗೂ ವಿಚಿತ್ರವಾಗಿರತಕ್ಕಂಥ ಮಹಾರೋಗಗಳು, ಉಲ್ಬಣ ರೋಗಗಳು, ವಿಕಾರ ರೋಗಗಳು, ಪ್ರಾಣ ಹೋಗೋ ರೋಗಗಳು ಅಂಟ್ಕೋಬೇಕು, ತಕ್ಷಣದಲ್ಲಿ ಬಂದ್ಬಿಡಬೇಕು ಅಂತ ಮಹಾರೋಗಾಸ್ತ್ರವನ್ನು ಭಂಡಾಸುರ ಪ್ರಯೋಗ ಮಾಡ್ತಾನೆ. ಆಗ ತನ್ನ ಕಡೆಯ ಎಲ್ಲ ಸೈನಿಕರು ಕ್ಷಣ ಕ್ಷಣಕ್ಕೆ ಕ್ಷಣ ಕ್ಷಣಕ್ಕೆ ಕುಸಿದು ಬೀಳ್ತಾ, ಉಸಿರಾಡಕ್ಕೆ ತೊಂದರೆ ಆಗುತ್ತಾ, ಒದ್ದಾಡ್ತಾ, ರಕ್ತ ಕಾರ್ಕೊಳ್ತಾ, ರಕ್ತವಾಂತಿ ಮಾಡ್ಕೊಳ್ತಾ, ಮಹಾ ರಣರಣ ರೋಗಗಳಿಗೆ ತುತ್ತಾಗ್ತಾ ಇರೋದನ್ನು ಕಂಡಿರತಕ್ಕಂತಹ ದೇವಿ ಲಲಿತಾ ತ್ರಿಪುರ ಸುಂದರಿ ಆಗ ಅಂತಿಮವಾಗಿರತಕ್ಕಂಥ ಒಂದು ಅಸ್ತ್ರ, ಮಹಾರೋಗ ನಿವಾರಣಾಸ್ತ್ರ ಅನ್ನತಕ್ಕಂತಹದ್ದು. ಅದು ಯಾವುದು ಅಂತಂದರೆ ಅಚ್ಯುತಾನಂತ ಗೋವಿಂದ ನಾಮೋಚ್ಚರಣ ವೇಷಾತ್ ನಶ್ಯತಿ ಸಕಲ ರೋಗ ಸತ್ಯಂ ಸತ್ಯಂ ವದಾಮ್ಯಹಂ. ಈ ಮಂತ್ರ ಪ್ರಯೋಗದಿಂದ ಆ ಮಹಾರೋಗ ನಿವಾರಣಾಸ್ತ್ರವನ್ನು ಲಲಿತಾ ತ್ರಿಪುರ ಸುಂದರಿ ಬಿಟ್ಟಾಗ ಎಲ್ಲರೂ ರಕ್ತ ಕಾರ್ತಿದ್ದವರು, ರಕ್ತ ಕಕ್ಕೊಳ್ತಾ ಇದ್ದಂಥವ್ರು, ಬಿದ್ದಿದ್ದಂಥವ್ರು, ಉಸಿರೊದ್ದು ಒದ್ದಾಡ್ತಾ ಇದ್ದಂಥವ್ರು, ಕೀವು ತುಂಬಿಕೊಂಡಿರತಕ್ಕಂಥವ್ರು, ಬಾಧೆಯಲ್ಲಿ ಒಂದೇ ಒಂದು ಕ್ಷಣದಲ್ಲಿ ಅಷ್ಟು ಜನಕ್ಕೂ ಅದು ಪರಿಹಾರ ಆಗಿ ಆನಂದ ಭರಿತರಾಗಿ, ಆರೋಗ್ಯವಂತರಾಗಿ, ಆಯುಷ್ಯವಂತರಾಗಿದ್ದರು. ಆವತ್ತರಿಂದ ಇದು ಪ್ರಾಕ್ಟೀಸ್ನಲ್ಲಿ ಬಂದಿದೆ. ಅದಕ್ಕೆ ಆ್ಯಕ್ಚುಲಾಗಿ ನಮ್ಮಲ್ಲಿ ಒಂದು ಪದ್ಧತಿ ಇದೆ, ಏನು ಅಂತಂದರೆ ಏನು ನೀವು ಕಾರ್ಯ ಮಾಡಿದ ಮೇಲೆ ಒಂದು ಆಚಮನ ಮಾಡಿ ಅಚ್ಯುತ ಅನಂತ ಗೋವಿಂದ, ಅಚ್ಯುತ ಅನಂತ ಗೋವಿಂದ, ಅಚ್ಯುತ ಅನಂತ ಗೋವಿಂದ ಅಂತ ಅದು ಮೂರು ಹೇಳಿದರೆ ಏನು ಒಂದು ಏನೋ ನೀವು ಮುಟ್ಟಬಾರ್ದು ಮುಟ್ಟಿದ್ದೀರಾ, ಏನೋ ಒಂದು ದುಷ್ಟತನ ಕೆಟ್ಟ ಮಾತಾಡಿದ್ದೀರಾ, ಅಚ್ಯುತ ಅನಂತ ಗೋವಿಂದ, ಅಚ್ಯುತ ಅನಂತ ಗೋವಿಂದ ಇಷ್ಟು ಹೇಳ್ಕೊಂಡ್ರೆ ವಿಷ್ಣು ಸಹಸ್ರನಾಮ ಹೇಳಿರತಕ್ಕಂಥ ಫಲ ಬರುತ್ತೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ.